ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಲೈಫಲ್ಲಿ ಏನೇ ಆದ್ರೂ ನಾವು ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ, ಅವ್ರು ಹಾಗೆ ಇವರು ಹೀಗೆ ಅಂತ. ಆದರೆ ಲೈಫಲ್ಲಿ ಮೂರು ರೀತಿಯಾದಂತಹ ವ್ಯಕ್ತಿಗಳನ್ನ ನಾವು ಯಾವತ್ತೂ ಮರಿಬಾರ್ದು ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಮೊದಲನೇ ವ್ಯಕ್ತಿಗಳು ಯಾರು ಆಗಿರ್ತಾರೆ ಅಂದರೆ, ಕಷ್ಟವನ್ನ ಬರೋ ಹಾಗೆ ಮಾಡಿದಂತಹವರು ಅಥವಾ ಕಷ್ಟದ ಪರಿಸ್ಥಿತಿಗೆ ಯಾರು ದೂಡಿರ್ತಾರೆ ಅಂತಹ ವ್ಯಕ್ತಿಗಳನ್ನ ಜೀವನದಲ್ಲಿ ಯಾವತ್ತೂ ಮರಿಬಾರ್ದು. ಹಾಗೆ ಅವ್ರನ್ನ ಕ್ಷಮಿಸ್ಲೂಬಾರ್ದು ಅಂತ ಹೇಳ್ತೀವಿ. ಯಾಕೆ ಅಂದ್ರೆ ಒಂದು ಸಾತಿ ಅವರು ಯಾವುದೋ ಒಂದು ಕಷ್ಟದ ಪರಿಸ್ಥಿತಿಯನ್ನ ಬರೋ ಥರ ಮಾಡಿದ್ರೆ ಓಕೆ ಫೈನ್, ಅವ್ರನ್ನ ಕ್ಷಮಿಸಬಹುದು. ಆದ್ರೆ ಮತ್ತೆ ಅವರು ಅದೇ ರೀತಿಯಾಗಿ ಮಾಡಿದಾಗ ಮತ್ತೆ ಅವರನ್ನ ಕ್ಷಮಿಸಿದ್ರೆ ಅದು ನಿಮ್ಮ ಮೂರ್ಖತನದ ಪರಮಾವಧಿಯೇ ಹೊರತು ಬೇರೆ ಏನೂ ಆಗಿರೋದಿಲ್ಲ. ಯಾಕೆ ಅಂದ್ರೆ ಮೋಸ ಮಾಡೋರು ಒಂದು ಸಲಿ ಮೋಸ ಮಾಡಿ ಅದನ್ನ ಕ್ಷಮಿಸ್ತಾರೆ ಅಂತ ಗೊತ್ತಾದ್ರೆ ಅವ್ರು ಪದೇ ಪದೇ ಅದೇ ದಾರಿನ ಹಿಡ್ದಿರ್ತಾರೆ, ಅದೇ ತರ ಮೋಸನ ಮಾಡ್ತಾ ಇರ್ತಾರೆ. ಪದೇ ಪದೇ ಕ್ಷಮಿಸ್ತಾ ಹೋದ್ರೆ ಮತ್ತೆ ಮತ್ತೆ ಮೋಸ ಹೋಗ್ತಾನೆ ಇರ್ತೀರಾ ಅನ್ನೋದು ಇದರ ಅರ್ಥ. ಅದಕ್ಕೆ ಯಾರು ಕಷ್ಟದ ಪರಿಸ್ಥಿತಿಯನ್ನ ಬರೋ ಹಾಗೆ ಮಾಡಿರ್ತಾರೋ ಅಂಥವ್ರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಬಾರ್ದು, ಹಾಗೆ ಅವ್ರನ್ನ ಲೈಫಲ್ಲಿ ಯಾವತ್ತೂ ಮರಿಬಾರ್ದು. ಇನ್ನೊಂದು, ಕಷ್ಟದ ಪರಿಸ್ಥಿತಿ ಇದೆ ಅಂತ ಹೇಳಿಬಿಟ್ಟು ಕೆಲವರು ದೂರ ಹೊರಟೋಗ್ತಾರೆ, ಅಂಥವ್ರನ್ನು ಕೂಡ ಅಷ್ಟೆ ಯಾವುದೇ ಕಾರಣಕ್ಕೂ ಮತ್ತೆ ಅವ್ರನ್ನ ಹತ್ರಕ್ಕೆ ಸೇರಿಸಬಾರ್ದು, ಮತ್ತೆ ಅಂಥವ್ರನ್ನು ಕೂಡ ಯಾವತ್ತೂ ಮರಿಬಾರ್ದು. ಯಾಕೆ ಅಂತಂದ್ರೆ ಚೆನ್ನಾಗಿದ್ದಾಗ, ಎಲ್ಲ ಚೆನ್ನಾಗಿದ್ದಾಗ ಎಲ್ರ ಜೊತೆಗಿರ್ತಾರೆ, ಅದ್ರಲ್ಲಿ ಏನೂ ದೊಡ್ಡ ವಿಷಯ ಇಲ್ಲ. ಏನೋ ಕಷ್ಟ ಬಂತು, ಏನೋ ಅವ್ರ ಟೈಮ್ ಸರಿಗಿಲ್ಲ, ಏನೋ ಅವ್ರಿಗೆ ಪ್ರಾಬ್ಲಮ್ ಆಗ್ತಿದೆ, ಏನೋ ಅವ್ರಿಗೆ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಿದೆ, ಇಲ್ಲ ಇನ್ನೇನೋ ಅವ್ರಿಗೆ ಪರ್ಸನಲ್ ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ಹೇಳಿದಾಗ, ಅಯ್ಯೋ ಇವ್ರ ಪ್ರಾಬ್ಲಮಲ್ಲಿ ಇದ್ದಾರೆ, ಇವರಿಂದ ನನಗೆ ಏನು ಹೆಲ್ಪ್ ಆಗೋದಿಲ್ಲ ಅಥವಾ ನನಗೆ ಯಾಕೆ ಬೇಕು ಅಂತ ಹೇಳಿ ಅಂತಹ ಪರಿಸ್ಥಿತಿನಲ್ಲಿ ನಿಮ್ಮನ್ನ ಬಿಟ್ಟು ನಿಮ್ಮಿಂದ ದೂರ ಹೋಗ್ತಾರೆ ಅಂತಂದ್ರೆ ಅವರು ನಿಜವಾದಂತಹ ನಿಮ್ಮ ಜೀವನದಲ್ಲಿ ಇರಲಿಕ್ಕೆ ಯೋಗ್ಯರಾದಂತಹ ವ್ಯಕ್ತಿಗಳು ಖಂಡಿತ ಆಗಿರೋದಿಲ್ಲ. ಸೊ ಹಾಗಾಗಿ ಯಾರು ಕಷ್ಟದ ಪರಿಸ್ಥಿತಿಯನ್ನ ನೋಡಿ ನಿಮ್ಮಿಂದ ದೂರ ಹೋಗ್ತಾರೋ ಅವರನ್ನ ಮತ್ತೆ ಯಾವತ್ತೂ ಹತ್ರಕ್ಕೆ ಸೇರಿಸಬಾರ್ದು, ಅವ್ರನ್ನ ಸೇರಿಸ್ಕೊಳ್ಳೂಬೇಡಿ. ಯಾಕೆ ಅಂದ್ರೆ ಅವರು ಚೆನ್ನಾಗಿರೋವರೆಗೂ ಮಾತ್ರ ಇದ್ದು ಏನೋ ತೊಂದರೆ ಆಗಿದ ತಕ್ಷಣ ದೂರ ಹೋಗ್ತಾರೆ. ಇಂಥವ್ರು ಜೀವನದಲ್ಲಿ ಇದ್ರೆ ಎಷ್ಟು, ಬಿಟ್ರೆ ಎಷ್ಟು. ಸೊ ಹಾಗಾಗಿ ಅವ್ರು ಒಂದ್ಸಲಿ ಅವರು ದೂರ ಹೋದ್ಮೇಲೆ ಅವ್ರನ್ನ ದೂರಾನೇ ಇಟ್ಬಿಡೋದು ತುಂಬಾ ಒಳ್ಳೇದು. ಇನ್ನು ಅತೀ ಮುಖ್ಯವಾಗಿ ಹೇಳಬೇಕಾಗಿರೋದು ಅಥವಾ ಮರಿಲೇಬಾರ್ದು ಎಂತಹದ್ದೇ ಸಂದರ್ಭ ಬಂದ್ರು ಅಂತ ಹೇಳಿ ಹೇಳೋದು ಈ ಮೂರನೇ ಗುಂಪಿನ ವ್ಯಕ್ತಿಗಳು.
ಯಾರು ನಿಮಗೆ ಕಷ್ಟ ಇದೆ ಅನ್ನೋ ಕಾರಣಕ್ಕೇನೆ ನಿಮ್ಮ ಜೊತೆಗೆ ನಿಂತ್ಕೋತಾರಲ್ಲ ಅವರು ತುಂಬ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಅಥವಾ ತುಂಬ ಕಡಿಮೆ ವ್ಯಕ್ತಿಗಳು ಎಲ್ಲರ ಜೀವನದಲ್ಲೂ ಸಿಗೋದು ಈ ತರಹದ ವ್ಯಕ್ತಿಗಳು. ಯಾಕೆ ಅಂದರೆ ಆಗಲೇ ಹೇಳ್ದಾಗೆ ಯಾರೋ ನಮಗೆ ಕಷ್ಟ ಬರೋ ಹಾಗೆ ಮಾಡ್ತಾರೆ, ಇನ್ನು ಕೆಲವರು ಕಷ್ಟ ಇದೆ ಅಂತ ದೂರ ಹೊರಟೋಗ್ತಾರೆ. ಆದರೆ ಅತೀ ವಿರಳದಲ್ಲಿ ವಿರಳ ವ್ಯಕ್ತಿಗಳು ಮಾತ್ರ ಇಲ್ಲ ಇವ್ರಿಗೆ ಕಷ್ಟ ಇದೆ, ಇವ್ರ ಜೊತೆ ನಾನು ನಿಲ್ಲಬೇಕು, ಈಗ ನಮ್ಮ ಅವಶ್ಯಕತೆ ಇವ್ರಿಗೆ ಇದೆ ಅಂತ ಹೇಳಿ ಯೋಚನೆ ಮಾಡಿ ನಿಮ್ಮ ಜೊತೆ ನಿಲ್ತಾರಲ್ಲ ಅವರು, ಅವ್ರನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಒಂದು ವೇಳೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು ಅಥವಾ ಹಲವಾರು ಜನ ಇದ್ದಂತಹ ಸಂದರ್ಭದಲ್ಲಿ ವ್ಯತ್ಯಾಸಗಳು, ಡಿಫ್ರೆನ್ಸಸ್ಗಳು, ಡಿಫ್ರೆನ್ಸ್ ಆಫ್ ಒಪಿನಿಯನ್ಗಳು, ಸಣ್ಣ ಪುಟ್ಟ ಮಾತುಕತೆ ಇವೆಲ್ಲ ಆಗೇ ಆಗುತ್ತೆ. ಆ ರೀತಿಯಾಗಿ ಆದರೂ ಕೂಡ ಅದನ್ನು ಮನಸ್ಸಲ್ಲೇ ಇಟ್ಟುಕೊಳ್ಳದೆ, ಅವರನ್ನು ಕಳೆದುಕೊಳ್ಳದೆ ಅವರ ಜೊತೆ ಇರಬೇಕು. ಯಾಕೆ ಅಂತಂದರೆ ಕಷ್ಟ ಇದೆ ಅಂತ ಗೊತ್ತಿದ್ದು ಆ ಕಷ್ಟನ ಎದುರಿಸೋಕ್ಕೆ ಅವರು ಎಷ್ಟು ಸಹಾಯ ಮಾಡ್ತಾರೆ, ಏನು ಸಹಾಯ ಮಾಡ್ತಾರೆ ಅದೆಲ್ಲ ಆಮೇಲೆ, ಆದರೆ ಜೊತೆಗೆ ನಿಲ್ತಾರಲ್ಲ, ಆ ಜೊತೆಗೆ ಇರ್ತೀನಿ ಅನ್ನೋ ಆ ಒಂದು ಧೈರ್ಯ ಕೊಡ್ತಾರಲ್ಲ, ಅದು ನಿಮ್ಮನ್ನ ಜೀವನದಲ್ಲಿ ಗೆಲ್ಲಿಸ್ಬಿಡುತ್ತೆ. ತುಂಬ ಉನ್ನತ ಮಟ್ಟಕ್ಕೆ ನಿಮ್ಮನ್ನ ತಗೊಂಡೋಗೋದು ಅಂತಹ ವ್ಯಕ್ತಿಗಳು. ಆ ಕಾರಣದಿಂದಾಗಿ ಮೂರನೇ ಗುಂಪಿನ ವ್ಯಕ್ತಿಗಳು ಯಾರಿದಾರಲ್ಲ, ಕಷ್ಟ ಇದೆ ಅಂತಾನೆ ನಿಮ್ಮ ಜೊತೆಗೆ ನಿಂತ್ಕೋತಾರಲ್ಲ, ಅವ್ರನ್ನ ಯಾವತ್ತು ಯಾವುದೇ ಕಾರಣಕ್ಕೂ ಕಳ್ಕೋಬೇಡಿ. ಆಗ ಲೈಫಲ್ಲಿ ಸೂಪರ್ ಆಗಿರ್ಬೋದು, ಆರಾಮಾಗಿರ್ಬೋದು. ಸೊ ಕಷ್ಟ ಬಂದವ್ರನ್ನ, ಕಷ್ಟ ತಂದು ಹೋದವ್ರನ್ನ ಮತ್ತೆ ಸೇರಿಸ್ಬೇಡಿ. ಕಷ್ಟ ಇದೆ ಅಂತ ದೂರ ಹೋದವ್ರನ್ನ ದೂರನೇ ಇಟ್ಬಿಡಿ. ಕಷ್ಟ ಇದೆ ಅಂತಾನೆ ಜೊತೆಗೆ ನಿಂತವ್ರನ್ನ ಯಾವತ್ತೂ ಬಿಟ್ಕೊಡ್ದೆ ಸದಾ ನೀವು ಅವ್ರ ಜೊತೆಗಿರಿ. ಆಗ ಲೈಫಲ್ಲಿ ಎಂತಹದ್ದೇ ಕಷ್ಟ ಬರಲಿ, ಏನೇ ಬರಲಿ, ಎಲ್ಲನೂ ಎದುರಿಸ್ಬೋದು. ಜೀವನದಲ್ಲಿ ಒಂದಲ್ಲ ಒಂದು ದಿನ ಗೆಲುವು ಕೂಡ ನಿಮ್ಮದೇ ಆಗಿರುತ್ತೆ. ಆಗ ಮಾತ್ರ. Thank you, thank you so much.